ಮುಂಜಾನೆಯ ಸೊಗಡು, ಮುಂಜಾನೆಯ ಮೋಡ ಮುಸುಕಿದ ವಾತಾವರಣ ಇಲ್ಲಿ ಬೆಳಗಾವಿನಲ್ಲಿ ನೋಡಿ. ನಮ್ಮ ಹೀಗೆ ಹಕ್ಕಿಗಳ ಚಿಲಿಪಿಲಿ ಸದ್ದು, ಕಲರ್ ಹೇಗೆ ಕೇಳ್ತದೆ ನೋಡಿ guys. ನೋಡಿ ನೋಡಿ ಹೇಗಿದೆ ಹೇಗಿದೆ ವಾತಾವರಣ. ಫುಲ್ ಕೂಲ್ ಕೂಲ್, ತಂಡ ತಂಡ, ಕೂಲ್ ಕೂಲ್. ಈಗ ಬೆಳಗಾವಿ ಸಿಟಿಯಲ್ಲಿ, ಬೆಳಗಾವಿ ಗ್ರಾಮೀಣ ವಿಭಾಗದಲ್ಲಿ, ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಮೋಡ ಮುಸುಕಿದ ವಾತಾವರಣ, ಮೋಡ ಕವಿದ ವಾತಾವರಣ ಇದೆ. ಎಲ್ಲ ಕಡೆ ಮೋಡ ನೋಡಿ, ಮಳೆ ಬರ್ತಾ ಇದೆ, ಪಿರಿ ಪಿರಿ ಮಳೆ ಬರ್ತಾ ಇದೆ ಈಗ. ಪಿರಿ ಪಿರಿ ಮಳೆ ಮಾತ್ರ ಈಗ ನೋಡಿ, ಪಿರಿ ಪಿರಿ ಮಳೆ ಮಳೆ ಮರೆ ಇವಾಗ ಸದ್ಯಕ್ಕೆ ಪಿರಿ ಪಿರಿ ಮಳೆ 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 ಪಿರಿ ಪಿರಿ ಮಳೆ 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 ಮರೆ ಪಿರಿ ಪಿರಿ ಮಳೆ ಮರೆ ಮಳೆ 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 ಮಳೆ. ನೋಡಿ ನಮ್ಮ ಹೇಗಿದೆ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ವಾತಾವರಣ ಹೇಗೆ ನೋಡಿ. ಮೋಡ ಮುಸುಕಿದ ವಾತಾವರಣದಲ್ಲಿ ನಮ್ಮ ಮಂಜಿನ ನಗರಿ ಬೆಳಗಾವಿ ಸಿಟಿ ಹೇಗೆ ನೋಡಿ, ಹೇಗೆ ಕಾಣ್ತಿದೆ ಬೆಳಗಾವಿ ಜಿಲ್ಲೆ ನೋಡಿ. ನೋಡಿ ಗಾಯ್ಸ್, ಹಕ್ಕಿ ಹಕ್ಕಿಗಳ ಚಿಲಿಪಿಲಿ ಸದ್ದು, ಹಕ್ಕಿಗಳ ಚಿಲಿಪಿಲಿ ಕಲರವ ಹೇಗಿದೆ ನೋಡಿ ಗಾಯ್ಸ್. ನೋಡಿ ಎಲ್ಲರೂ ಬೇಗ ಬೇಗ ಸಪೋರ್ಟ್ ಮಾಡಬೇಕು, ಚಾನಲ್ಗೆ subscribe ಮಾಡ್ಕೊಳ್ಳಿ ಗಾಯ್ಸ್ ಬೇಗ ಬೇಗ. ನೋಡಿ ಇದು ಹಕ್ಕಿ ಎಲ್ಲ Super live with moving around ಚಾನಲ್ಗೆ ಸ್ವಾಗತ ಸುಸ್ವಾಗತ ಗೈಸ್. ನೋಡಿ ಮಳೆ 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 ನೋಡಿ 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 ಗೈಸ್ ಫ್ರೆಂಡ್ಸ್, ನೋಡಿ ನೋಡಿ ಹೇಗಿದೆ ಹಕ್ಕಿಗಳು ಹೇಗೆ ಓಡಾಡ್ತೀವಿ ನೋಡಿ ಗೈಸ್. ನೋಡಿ ಹೇಗೆ ಎಷ್ಟೊಂದು ಕೂಡ್ತಾ ಇದೆ ಹಕ್ಕಿಗಳು ನೋಡಿ ಗೈಸ್ ಫ್ರೆಂಡ್ಸ್. ನೋಡಿ ನೋಡಿ ಮಳೆ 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 ಇದು ಹಕ್ಕಿ ಎಲ್ಲ ಪಟ ಪಟ ಇದು ಗಾಳಿ ಪಟ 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 ಇದು ಗಾಳಿ ಪಟ ಹಕ್ಕಿ ಎಲ್ಲ ಆದರೆ ಹಾಕ್ತೈತಲ್ಲ. ಪಟ ಗಾಳಿ ಪಟ ಪಟ ಗಾಳಿ ಪಟ. ಜಿಂಬೆ ಜಿಂಬೆ ನೋಡಿ ಗಾಯ್ಸ್, ಹಕ್ಕಿಗಳು ಹೇಗೆ ಓಡಾಡ್ತೀವಿ ನೋಡಿ ನೀವೇ ಗಾಯ್ಸ್, ವಿಡಿಯೋದಲ್ಲಿ ನೋಡಿ, ವಿಡಿಯೋ ಮಾಡ್ತೀವಿ ನೋಡಿ guys. So welcome back to my YouTube channel Moving Around ಚಾನಲ್ಗೆ ಸ್ವಾಗತ. subscribe ಮಾಡಿಲ್ಲ ಅಂದರೆ ಬೇಗ subscribe ಮಾಡ್ಕೊಳ್ಳಿ. ಚಾನಲ್ಗೆ ಹೊಸದಾಗಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಸಪೋರ್ಟ್ ಕೊಡಿ, ಸಬ್ ಮಾಡಿಕೊಂಡು ಸಪೋರ್ಟ್ ಕೊಡಿ ಗೈಸ್. ಎಲ್ಲರೂ ಬೇಗ ಸಪೋರ್ಟ್ ಮಾಡಿ. ಚಾನಲ್ಗೆ ಹೊಸದಾಗಿದ್ದರೆ ದಯವಿಟ್ಟು subscribe ಮಾಡ್ಕೊಳ್ಳಿ ಬೇಗ ಬೇಗ. ಮೂವಿಂಗ್ ಅರೌಂಡ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಗೈಸ್. ನೋಡಿ. Super live with Moving Around guys, welcome back to my channel. Like ಕೊಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಗೈಸ್. ಚಾನಲ್ ಮೇಲೆ ಚಾನಲ್ಗೆ ಹೊಸದಾಗಿ ನೋಡ್ತಿದ್ರೆ ದಯವಿಟ್ಟು subscribe ಮಾಡ್ಕೊಂಡು ಚಾನಲ್ಗೆ ಸಪೋರ್ಟ್ ಕೊಡಿ. ಎಲ್ಲರೂ ಬೇಗ subscribe ಮಾಡ್ಕೊಳ್ಳಿ ಗೈಸ್ ಚಾನಲ್ಗೆ. ಮೂವಿಂಗ್ ಅರೌಂಡ್ ಚಾನಲ್ ನನ್ನ ಹೆಸರು, ನಾನು ನಿಮ್ಮ ಬೆಳಗಾವಿ ಹುಡುಗ. Like, share, subscribe guys. Super live with Moving Around ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬೇಗ ಸಪೋರ್ಟ್ ಕೊಡಿ, ಬೇಗ ಸಪೋರ್ಟ್ ಕೊಡಬೇಕು ಗೈಸ್, ಬೇಗ ಸಪೋರ್ಟ್ ಮಾಡಿ, ಎಲ್ಲರೂ ಬೇಗ ಸಪೋರ್ಟ್ ಮಾಡಿ, ಬೇಕು ಸಪೋರ್ಟ್ ಮಾಡಿ, ಸಪೋರ್ಟ್ ತಗೊಳ್ಳಿ, ಸಪೋರ್ಟ್ ಮಾಡಿ, ಸಪೋರ್ಟ್ ತಗೊಳ್ಳಿಪ್ಪ. ಸೂಪರ್ ಲೈವ್ ವಿತ್ ಮೂವಿಂಗ್ ಅರೌಂಡ್ ಚಾನಲ್ಗೆ ಸ್ವಾಗತ ಸುಸ್ವಾಗತ guys. Like, share, subscribe guys. Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ guys. Thank you so much for watching my video live. Thank you so much.